ರಾಜಧಾನಿ ಬೆಂಗಳೂರನ್ನು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ 75ರ ಬಿಸಿ ರೋಡ್ನಿಂದ ಅಡ್ಡಹೊಳೆಯ ರಸ್ತೆಯ ಚತುಷ್ಪಥ ಕಾಮಗಾರಿ ಇನ್ನೇನು ಮುಗಿಯುವ ಹಂತಕ್ಕೆ ತಲುಪಿದೆ. ಆದರೆ ನೆಲ್ಯಾಡಿ ಎಂಬಲ್ಲಿ ಸ್ಥಳೀಯ ವರ್ತಕರ ಗೊಂದಲದ ವರ್ತನೆಯಿಂದಾಗಿ ನೆಲ್ಯಾಡಿ ಪೇಟೆಯ ಕಾಮಗಾರಿ ಸ್ಥಗಿತಗೊಂಡಿದ್ದು ಪ್ರಯಾಣಿಕರು ಪರದಾಡುವಂತಾಗಿದೆ.
ಮಂಗಳೂರು ಬೆಂಗಳೂರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಸಿಗುವ ಸಣ್ಣ ಪೇಟೆಗಳಲ್ಲಿ ನೆಲ್ಯಾಡಿಯೂ ಒಂದು. ಹೆದ್ದಾರಿಯ ಚತುಷ್ಪಥ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ನೆಲ್ಯಾಡಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿರುವ ಕಾರಣ ಹೆದ್ದಾರಿ ಇಲಾಖೆ ಅಂಡರ್ ಪಾಸ್ ನಿರ್ಮಿಸಲು ನಿರ್ಧರಿಸಿತ್ತು. ಈ ನಡುವೆ ಅಂಡರ್ ಪಾಸ್ ನಿರ್ಮಿಸಿದಲ್ಲಿ ಬೆಳೆಯುತ್ತಿರುವ ನೆಲ್ಯಾಡಿಪೇಟೆಯ ಅಭಿವೃದ್ಧಿ ಕುಂಠಿತವಾಗಲಿದೆ ಎನ್ನುವ ಅಭಿಪ್ರಾಯವನ್ನ ನೆಲ್ಯಾಡಿಯ ವರ್ತಕ ಸಂಘ ಇಲಾಖೆ ಮತ್ತು ಕಾಮಗಾರಿ ಕೈಗೆತ್ತಿಕೊಂಡಿದ್ದ ಕಂಪನಿಯ ಮುಂದಿಟ್ಟಿತ್ತು. ಅಂದಿನ ಸಂಸದ ನಳಿನ್ ಕುಮಾರ್ ಕಟೀಲ್ ಫ್ಲೈಓವರ್ ಮಾಡಲು ಸುಮಾರು 110 ಕೋಟಿ ರೂಪಾಯಿಗಳ ಪ್ರತ್ಯೇಕ ಪ್ಲಾನ್ ಸಿದ್ಧಪಡಿಸಲು ಇಲಾಖೆಗೆ ಸೂಚಿಸಿದ್ದರು. ಈ ಪ್ಲಾನ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಸಮ್ಮತಿಸಿದ್ದರು. ಈ ನಡುವೆ ವರ್ತಕರ ಸಂಘ ಮತ್ತು ಹೆದ್ದಾರಿ ಹೋರಾಟ ಸಮಿತಿಗಳ ನಡುವೆ ವೈಮನಸ್ಸು ಬೆಳೆದು ಒಂದು ತಂಡ ತಮಗೆ ಅಂಡರ್ಪಾಸ್ ಸಾಕೆಂದು ಒತ್ತಾಯಿಸಿದ್ದವು. ಇದರಿಂದಾಗಿ ಇಲಾಖೆ ಅಂತಿಮವಾಗಿ ನೆಲ್ಯಾಡಿಪೇಟೆಗೆ 2 ಅಂಡರ್ಪಾಸ್ ನಿರ್ಮಿಸುವ ಕಾಮಗಾರಿಯನ್ನ ಅರ್ಧದಷ್ಟು ಪೂರ್ಣಗೊಳಿಸಿತು. ಈ ನಡುವೆ ಇನ್ನೊಂದು ತಂಡ ನಮಗೆ ಅಂಡರ್ಪಾಸ್ ಬೇಡ, ಫ್ಲೈಓವರ್ ಬೇಕೆಂದು ತಗಾದೆ ತೆಗೆದಿದೆ. ಅಲ್ಲದೆ ಕಾಮಗಾರಿ ನಡೆಸುತ್ತಿದ್ದ ಕಂಪನಿ ಸಿಬ್ಬಂದಿಯನ್ನ ಕೆಲಸ ಮಾಡದಂತೆ ತಡೆದಿದೆ. 2 ಅಂಡರ್ಪಾಸ್ ಕಾಮಗಾರಿ ಪೂರ್ಣಗೊಂಡು ರಸ್ತೆಯ ಎರಡೂ ಪಕ್ಕದಲ್ಲಿ ತಡೆಗೋಡೆ ನಿರ್ಮಿಸುವ ಕಾಮಗಾರಿ ಆರಂಭಿಸಿದ್ದ ಗುತ್ತಿಗೆ ಪಡೆದ ಕಂಪನಿಗೆ ಈ ದಿಢೀರ್ ಬೆಳವಣಿಗೆ ಆಘಾತಗೊಳಿಸಿದ್ದು, ನೆಲ್ಯಾಡಿಯಲ್ಲಿ ಕಾಮಗಾರಿಯನ್ನ ಅರ್ಧಕ್ಕೆ ನಿಲ್ಲಿಸಿ ತೆರಳಿದೆ.
ಮೊದಲೇ ಫ್ಲೈಓವರ್ನ ಬೇಡಿಕೆ ಇತ್ತು, ಆದರೆ ಅದನ್ನು ಮಾಡಲಿಲ್ಲ. ಯಾವ ಉದ್ದೇಶಕ್ಕೆ ಅದು ಏನಾಯಿತು ಅಂತ ನಮಗೆ ಗೊತ್ತಿಲ್ಲ. ಅದಲ್ಲದೆ ನೆಲ್ಯಾಡಿಯ ಸರ್ವಿಸ್ ರಸ್ತೆ ಬಹಳ ಕಿರಿದಾಗಿದೆ. ನೆಲ್ಯಾಡಿಯ ಪೇಟೆಯ ಬೆಳವಣಿಗೆ ಕುಂಠಿತ ಆಗಿದೆ. ನೆಲ್ಯಾಡಿಯ ಪ್ರದೇಶದ ಬೆಳೆಯುತ್ತಿರುವ ನಗರ ಆದ ಕಾರಣ ಈ ಒಂದು ಆಟೋ ಚಾಲಕರಿಗೆ ಆಗಲಿ, ಬರುವಂಥ ಯಾವುದೇ ಕಸ್ಟಮರ್ಸಿಗಾಗಲಿ ಪಾರ್ಕಿಂಗಿನ ಸಮಸ್ಯೆ ಇಲ್ಲದ ಕಾರಣ ನೆಲ್ಯಾಡಿ ಪೇಟೆ ಅಧೋಗತಿಗೆ ಬಂದಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಯಾರು ಕಾರಣ ಅಂತ ಕೇಳಿದರೆ ಗೊತ್ತಿಲ್ಲ. ನೆಲ್ಯಾಡಿಯ ಪೇಟೆ ಅಂತೂ ಕುಂಠಿತಗೊಂಡದ್ದು ಸತ್ಯ. ಇನ್ನು ಮುಂದೆ ಆದರೆ ಇದು ಒಳ್ಳೆಯ ರೀತಿಯಲ್ಲಿ ಈ ಒಂದು ಕಾಮಗಾರಿ ನಡಿಬೇಕು ಅಂತ ನಮ್ಮ ಆಗ್ರಹ. ಅದಲ್ಲದೆ ಮೊನ್ನೆ MP ಅವರು ಬಂದವರು ಒಂದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. 3 ಅಂಡರ್ ಪಾಸ್ಗಳ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮಾಡುವ ಭರವಸೆಯನ್ನು ನಮಗೆ ಮೊನ್ನೆ ತಾನೇ ಕೌಕ್ರಾಡಿ ನೆಲ್ಯಾಡಿ ಪಂಚಾಯತಿನ ಕಾರ್ಯಕ್ರಮಕ್ಕೆ ಬಂದವರು ಅದನ್ನು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ನನಸಾಗಲಿ ಅಂತ ನನ್ನ ಆಶಯ. ಸಂಘಟನೆ ಅಂದರೆ ವರ್ತಕರ ಸಂಘದಲ್ಲಿ ಏನು ಮಾತಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ವರ್ತಕರ ಸಂಘದ ಎಲ್ಲ ಬೆಂಬಲ ಅಂದರೆ ಫ್ಲೈಓವರ್ ಆಗಬೇಕು, ಓವರ್ ಬ್ರಿಡ್ಜ್ ಆಗಬೇಕಂತೇಳಿ ಆಗ್ರಹ ಇದ್ದದ್ದು. ಅದನ್ನು ಏನಾಗಿದೆ, ಏನು ಯಾವ ಕಾರಣದ ಕೈಗಳದಲ್ಲಿ ಕೆಲಸ ಮಾಡಿದ್ದೇವೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಇದೊಂದು ಪ್ರಮುಖ ಜಂಕ್ಷನ್. ಇಲ್ಲಿ ಫ್ಲೈಓವರ್ ಮಾಡಿಕೊಡಬೇಕೆನ್ನುವುದು ನಮ್ಮ ವಿನಂತಿ. ಒಂದು ಮಳೆ ಬಂದ್ರೆ ನಾವು ದೋಣಿಯಲ್ಲಿ ಹೋಗುವ ಸಮಸ್ಯೆ ಆಗಿದೆ ಎನ್ನುತ್ತಾರೆ ಇಲ್ಲಿನ ಜನರು.
ಈಗ ನಮಗೆ ಕೇರಳದಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ವಿಪರೀತ. ಈ ಥರ ತಡೆಗೋಡೆಗಳನ್ನು ಮಾಡಿದರೆ ನಾವು ಯಾವಾಗ ಎಲ್ಲಿ ಊತೋಗ್ತದೆ ಅಂತ ಗೊತ್ತಿಲ್ಲ. ಒಂದು ನಮಗೆ ಕರೆಕ್ಟಾದಂಥ ಒಂದು 3 ಕಿಲೋಮೀಟ್ರ್ ಸರೌಂಡ್ರಲ್ಲಿ ನಮಗೆ ಒಂದು ಸರ್ಕಲ್ ಪಾಯಿಂಟ್ ಇಲ್ಲ. ಇಲ್ಲಿ ಬೆಥನಿ ITS ಕಾಲೇಜುಗಳಿದೆ, ಸ್ಕೂಲ್ ಇದೆ. LKGಯಿಂದ ಹಿಡಿದು ITI college ತನಕ ಇದೆ. ಅದ ನಂತರ ಸಂಟ್ ಜಾರ್ಜ್ ವಿದ್ಯಾಸಂಸ್ಥೆ ಇದೆ. ಅದರಲ್ಲಿ PUC college 8 LKGಯಿಂದ ಹಿಡಿದು ಅದರಲ್ಲಿ ಸಹ ಇದಿದೆ. ರಂಗಭಾರತಿ ಗೌರ್ಮೆಂಟ್ ಸ್ಕೂಲ್ ಇದೆ, ಮತ್ತು ಶ್ರೀರಾಮ್ ಸ್ಕೂಲ್ಗಳಿದೆ, ನಮ್ಮ ಮುಸ್ಲಿಮ್ಸ್ ಇದರಲ್ಲಿ ಅವರ ಸ್ಕೂಲ್ಗಳಿದೆ. ಹಾಗೆ ಮಕ್ಕಳು ವಿಪರೀತವಾಗಿಯೂ ಇಲ್ಲಿಂದ ಒಂದು 6-7 ಗ್ರಾಮದ ಗ್ರಾಮಸ್ಥರು ಒಂದು ಒಟ್ಟುಗೂಡುವ ಒಂದು ಪೇಟೆ, ತಾಲೂಕಿಗೆ ಬೇಕಾಗಿ ನಾವು ಹೋರಾಟ ಮಾಡಿದಂತಹ ಒಂದು ಪೇಟೆ. ಆದ ಕಾರಣ ನಮಗೆ ಫ್ಲೈಓವರೇ ಪಿಲ್ಲರ್ ಹಾಕಿ ನಮಗೆ 110 ಕೋಟಿಯ ಪ್ರಾಜೆಕ್ಟನ್ನೇ ನಮಗೆ ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ವಿನಂತಿ. ಪ್ಲಸ್ ಏನಂತ ಹೇಳಿದರೆ, ಒಂದು ಮಳೆ ಬಂದರೆ ನಾವು ದೋಣಿಯಲ್ಲಿ ಹೋಗುವಂಥ ಪರಿಸ್ಥಿತಿ ಆಗಿದೆ. ಒಂದು ಡ್ರೈನೇಜ್ ಇಲ್ಲ, ತಡೆಗೋಡೆ ಯಾವಾಗ ಮುರಿದು ಬೀಳ್ತದಂತ ನಮಗೆ ಗೊತ್ತಿಲ್ಲ.
ಫ್ಲೈಓವರ್ ಅಂತಿಮವಾದ ಬಳಿಕ ಅಂಡರ್ ಪಾಸ್ಗೆ ಬೇಡಿಕೆ ಇಟ್ಟವರು ಯಾರು ಎನ್ನುವುದು ನಿಗೂಢವಾಗಿಯೇ ಉಳಿದಿದೆ. ಕಾಮಗಾರಿ ಅರ್ಧಕ್ಕೆ ನಿಂತ ಪರಿಣಾಮ ಕಿರಿದಾದ ಸರ್ವಿಸ್ ರಸ್ತೆಯಲ್ಲಿ ವಾಹನಗಳು ಓಡಾಡಬೇಕಾದ ಸ್ಥಿತಿ ಇಂದಿದೆ. ಮಳೆಯ ಸಂದರ್ಭದಲ್ಲಿ ಮಳೆ ನೀರು ಹರಿದು ಹೋಗಲು ಸಮರ್ಪಕ ವ್ಯವಸ್ಥೆ ಇಲ್ಲದ ಕಾರಣ ಪ್ರಯಾಣಿಕರು ಮತ್ತು ಸ್ಥಳೀಯರು ಸಂಕಷ್ಟ ಎದುರಿಸುವಂತಾಗಿದೆ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿ ಎಂದು ಇಲ್ಲಿನ ಜನತೆ ಬೇಡಿಕೆ ಇಟ್ಟಿದ್ದಾರೆ.
ಫ್ಲೈಓವರ್ ಮಾಡ್ತೇನೆ ಅಂತ ಹೇಳುವಂಥದ್ದನ್ನು ಹೇಳಿದರು. ಮೂರು ವರ್ಷದಿಂದ ಮಾಡ್ತೇನೆ ಮಾಡ್ತೇನೆ ಆದೀತು ಆದೀತು ಅಂತೇಳಿ ನಾವು MLA MP ಎಲ್ಲರ ಹತ್ರ ಮಾತಾಡಿದಾಗಲೂ ಮಾಡಿಕೊಡ್ತೇನೆ ಅಂತ ಹೇಳುವಂಥ ಭರವಸೆ ಕೊಟ್ಟಿದ್ದರು. ಲಾಸ್ಟಿಗೆ ಫ್ಲೈಓವರ್ ಆಗುವುದಿಲ್ಲ ಅಂತೇಳಿ ಅಂಡರ್ ಪಾಸ್ ಹೆಚ್ಚುವರಿಯಾಗಿ 3 ಅಂಡರ್ ಪಾಸನ್ನು ಹೆಚ್ಚುವರಿ ಈಗ ಇರುವ 2 ಅಲ್ಲದೆ ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ ಈಗ ಒಂದು 2 ತಿಂಗಳ ಹಿಂದೆ. ಅದೀಗ ಹಾಗೆ ಅಂತೇಳಿ ಅದಕ್ಕೆ ಕೆಲಸ ಪ್ರಾರಂಭ ಕೂಡ ಮಾಡಿದ್ದಾರೆ. ಮಳೆ ಈಗ ಏನಂತ ಹೇಳಿದರೆ, ಈಗ ಒಂದು ವಾರದಿಂದ ಮಳೆ ಬಂದು ಎಲ್ಲ ತಾಪತ್ರೆ ಆಗಿದೆ. ನೀರು ಹೋಗಲಿಕ್ಕೆ ಚರಂಡಿಗಳ ವ್ಯವಸ್ಥೆ ಸರಿ ಇಲ್ಲ.
ಮಣ್ಣೆಲ್ಲ ಕೊರೆದುಕೊಂಡು ಹೋಗ್ತಾ ಇದೆ. ಚರಂಡಿಗಳ ಇದು ಸೈಡಲ್ಲೆಲ್ಲ ಬಂದಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಆಗಿದೆ. ನೀರು ಹೋಗಲಿಕ್ಕೆ ದಾರಿ ಇಲ್ಲ. ಅಂಡರ್ ಪಾಸಲ್ಲೆಲ್ಲ ನೀರು ನಿಂತಿದೆ. ಈಗ ಇನ್ನೀಗ ಮಾಡ್ತೇನೆ ಅಂತ ಹೇಳುವಂಥದ್ದು ಕೂಡ ನಮ್ಮ ಈಗಿನ ಬೇಡಿಕೆ ಏನಂತ ಹೇಳಿದರೆ, ಕೂಡಲೇ ಅವರು ಎಲ್ಲಿ ಎರಡು ಅಂಡರ್ ಪಾಸ್ ಮಧ್ಯೆ ಓಪನ್ ಮಾಡಿ ಕೊಡಬೇಕು ಅಂತೇಳಿ ಎಲ್ಲರ ಬೇಡಿಕೆ ಅಂತ ಹೇಳುವಂಥದ್ದು ಈಗ ಈಗಿನ ಜನರ ಅಭಿಪ್ರಾಯ ಆಗಿದೆ. ಅವರು ಅಂಡರ್ ಪಾಸ್ ಎಲ್ಲಿ ಕೊಡ್ತಾರ ಅಲ್ಲಿ ಕೂಡಲೇ ಇದನ್ನು ತೆಗೆದು ಓಪನ್ ಮಾಡಿ ಕೊಡಬೇಕು. ಓಪನ್ ಮಾಡಿ ಕೊಟ್ಟರೆ ಜನಗಳಿಗೆ ಸ್ವಲ್ಪ ಹೋಗಲಿಕ್ಕೂ ಆಚೆ ಈಚೆ ಬರಲಿಕ್ಕೂ ಎಲ್ಲ ಅನುಕೂಲ ಆಗ್ತದೆ. ಇಲ್ಲದಿದ್ದರೆ ಇಲ್ಲಿ ಒಂದು ಬಸ್ ನಿಂತರೆ ಹಿಂದ್ಗಡೆಯಿಂದ ಆ್ಯಂಬುಲೆನ್ಸ್ ಬಂದರೆ ಬಸ್ ಜನ ಹತ್ತಿ ಇಳಿಯುವ ತನಕ ಆ್ಯಂಬುಲೆನ್ಸ್ಗಳು ಅಲ್ಲೇ ನಿಲ್ಲಬೇಕು ಅಂತ ಪರಿಸ್ಥಿತಿ, ಸೈಡಲ್ಲಿ ಜಾಗ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ.
Sharath Puttur, Namma Kudla 24x7, Puttur.